ಜೈಲಿನ ಬಳಿ ಆಗಮಿಸಿದ ನಟಿ Rakshitha Prem ದಂಪತಿ. ನಟ Darshan ಭೇಟಿಗೆ ಆಗಮಿಸಿದ ನಟಿ Rakshitha ಮತ್ತು ಜೋಗಿ ಪ್ರೇಮ್ ಕಾರಿನಲ್ಲಿಯೇ ಜೈಲಿನ ಆವರಣಕ್ಕೆ ಎಂಟ್ರಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ನಟ Darshan, Renukaswamy ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ನಟ Darshan.
ಏ ಇದಾರೆ ನೋಡು.
ಇದಾರೆ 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 ಇದಾರೆ. ಇಳಿತಾರೆ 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 ಇಳಿತಾರೆ.
ಬಂತು ಗಾಡಿ ಬಂತು. ನೀವು ಆಚೆ ಬನ್ನಿ, ಆಚೆ ಬನ್ನಿ.
Yes yes yes.
ಏ ಇದಾರೆ ನೋಡು.
ಇದಾರೆ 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 ಇದಾರೆ.
ಎಲ್ಲಿ ಇಳಿತಾರೆ ಇಳಿ.
ಬರ್ಬೇಕಾದ್ರೆ ಮಾತಾಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.